ಫಿರೋಜ್
ಎಲ್ಲರಿಗೂ ನಮಸ್ಕಾರ ನನ್ನ ಊರಿನ ಹಿರಿಯರು ಎ-
ಜೋರಾಗಿ ಮಾತಾಡಿ
ಎಲ್ಲರಿಗೂ ನಮಸ್ಕಾರ.
ಇನ್ ಸ್ವಲ್ಪ ಮುಂದೆ ಬಣ್ಣ, ಇನ್ ಸ್ವಲ್ಪ ಮುಂದೆ ಬಾ.
ಯಾ ನಿಮ್ಮ ಹೆಸರು, ವಾರ್ಡು ಎಲ್ಲ ಹೇಳ್ಬಿಡಿ.
ನನ್ನ ಹೆಸರು ತಾಸೂಬ್ ಖಾನ್ ಅಂತ ಹೇಳ್ಬಿಟ್ಟು ವಾರ್ಡ್ ನಂಬರ್ ಹತ್ತರಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ ನನಗೆ.
ಮತ್ತೆ ಈ ಕಡೆ ಬಾ
ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಇದು ಇದಾಗ್ಬೇಕಂತ ಹೇಳ್ಬಿಟ್ಟು ಆ, ತಮ್ಮಲ್ಲಿ ಕೇಳ್ಕೊಂತೀನಿ.
ಮಾತಾಡೋಣ.
ತಾಸು ಪರವಾಗಿ ನಾವೆಲ್ಲ ಒಂದಾಗಿ ಓಟ್ ನಡೆಸ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನ ತಗೊಂಡು ತಾಸು ಪರವಾಗಿ ಕಾಂಗ್ರೆಸ್ ಪಕ್ಷ ಪರವಾಗಿ ಟಿಕೆಟ್ ಕೊಟ್ಟಿದ್ದಾರೆ ಅದ್ರ ಪರವಾಗಿ ಬಂದಿದ್ದೀವಿ.
ನನ್ನ ಹೆಸರು ಗಿರೀಶ್ ಕುಮಾರ್ ಅಂತ, ಆ, ಆರ್ಜನಹಳ್ಳಿಯಿಂದ. ನಾವೆಲ್ಲ ತೀರ್ಮಾನ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಪರವಾಗಿ ನಾವು ಬಂದಿದ್ದೀವಿ.
ಏನು ಅಸಮಾಧಾನ ಏನಿಲ್ಲ ನಿಮ್ಮ ಇದ್ರಲ್ಲಿ ವಾರ್ಡಲ್ಲಿ?
ಯಾವುದೇ ಅಸಮಾಧಾನ ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಬಂದು ವೋಟ್ ಮಾಡ್ತಾ ಇದ್ದೀವಿ.
ಹಾಂ ಹೇಗಿದೆ ಅಣ್ಣ?
ಚೆನ್ನಾಗಿದೆ.
ಗೆಲ್ತೀರಾ?
ಎಲ್ಲ ಎಲ್ಲ ಇವ್ರ ಪರವಾಗಿದೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ
ನೂರ.
ಕಾಂಗ್ರೆಸ್ಗೆ ಬೆಂಬಲ ಇದೆ
ಕಾಂಗ್ರೆಸ್ಗೆ ಬೆಂಬಲ ಇದೆ.
ಓಕೆ.